ವೀಕ್ಷಕರೇ, ಈ ಟೀಯನ್ನು ನೀವು 40 ವರ್ಷ ಆದಮೇಲೆ ಡೈಲಿ ನೀವು ಮಾಡ್ಕೊಂಡು ಕುಡಿದ್ರಿ ಅಂದ್ರೆ ನಿಮ್ಮ BP control ಆಗುತ್ತೆ, ವಿಟ್ಯಾಮಿನ್ ಸಿ ನಿಮಗೆ ಧಾರಾಳವಾಗಿ ಸಿಗುತ್ತೆ, ಆಮೇಲೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಈ ಟೀ ಯಾವುದು ಅಂತ ಹೇಳಿದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗ್ತಿರ್ಬೇಕು. ಇದು ನೋಡಿರಿ, ನೀವು ಮನೆಯೊಳಗೆ ರೆಡಿ ಮಾಡ್ಬೋದು ಅಂತಹ ಬಹಳ healthy tea ಇದು. ಅದೇನಪ್ಪ ಅಂದ್ರೆ ದಾಸವಾಳ ಹೂವಿಂದ ಟೀ. ನೋಡಿರಿ, ದಾಸವಾಳ ಹೂಗಳನ್ನು ನಾವು ಮನೆಯಲ್ಲಿ ಎಲ್ಲರೂ ಬೆಳೆಸ್ತೀವಿ. ಅದನ್ನು ನಾವು ಪೂಜೆಗೂ ಉಪಯೋಗ ಮಾಡ್ತೀವಿ. ಅದನ್ನು ಪೂಜೆಗೆ ಉಪಯೋಗ ಮಾಡೋಕ್ಕಿಂತ ಜಾಸ್ತಿಯಾಗಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಜಾಸ್ತಿ ಅದಾವು. ಆ ದಾಸವಾಳ ಹೂವಿನಿಂದ ಈ ಥರ ನಾವು ಟೀ ಮಾಡ್ಕೊಂಡು ಕುಡಿದ್ವಿ ಅಂದ್ರೆ ಸಾಕಷ್ಟು ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮಗಳು ಬೀಳ್ತವು. ಈ ಟೀನ ಹೆಂಗೆ ಮಾಡಿದೆ ಅಂತ ಹೇಳಿ ಈ ವಿಡಿಯೋದೊಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಕಡೆವರೆಗೂ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ನೋಡಿರಿ, 40 ವರ್ಷ ಆದಮೇಲೆ BP sugar ಇವತ್ತಿನ ದಿನದೊಳಗೆ ಕಾಮನ್ ಆಗಿಬಿಟ್ಟೈತಿ. ಮೊದಲಿನ ಕಾಲದೊಳಗೆ ಇಷ್ಟ ಹಾಗೆಲ್ಲ ಇದ್ದಿದ್ದಿಲ್ಲ. ಅಂದ್ರೆ 70-80 ವರ್ಷ ಆದರೂ ಸಹಿತ ಯಾವುದೇ BP sugar ಅವ್ರಿಗೆ ಯಾರಿಗೂ ಇದ್ದಿದ್ದಿಲ್ಲ, ನಮ್ಮ ಪೂರ್ವಜರಿಗೆ ಇದ್ದಿದ್ದಿಲ್ಲ. ಅಷ್ಟವರು ಮೇಂಟೈನ್ ಮಾಡ್ಕೊಂಡು ಬರ್ತಿದ್ರು. ಆಹಾರ ಶೈಲಿ ಇರ್ಬೋದು, ಅವರ ಜೀವನ ಶೈಲಿ ಇರ್ಬೋದು, ಎಲ್ಲದರೊಳಗೂ ಅವರು ಮೇಂಟೈನ್ ಮಾಡ್ಕೊಂಡು ಬರ್ತಿದ್ರು. ಸಾಕಷ್ಟು ಕೆಲಸಗಳನ್ನು ಮಾಡ್ತಿದ್ರು, ಕೃಷಿ ಭೂಮಿಯಲ್ಲಿರ್ಬೋದು, ಇಂಥ ಸಾಕಷ್ಟು ಕೆಲಸಗಳನ್ನು ಅವ್ರು ಮಾಡ್ತಿದ್ದರು. ಆದ್ರೆ ನಮಗೀಗ ಅಷ್ಟು ಹಾರ್ಡ್ ವರ್ಕ್ ನಾವು ಮಾಡೋಂಗಿಲ್ಲ. ಹಾಗಾಗಿ ನಮ್ಗೆ 40 ವರ್ಷ ಮುಗಿತಿದ್ದಂಗೆ ಇಂಥ ಕಾಯಿಲೆಗಳು ಸ್ಟಾರ್ಟ್ ಆಗ್ತಾವೆ. ಅದಕ್ಕೆ ನಮ್ಗೆ ಕೆಲವೊಂದು ಸೂಚನೆಗಳನ್ನು ನಮ್ಗೆ ತೋರಿಸುತ್ತೆ ಬಾಡಿ. ಆ ಟೈಮ್ದೊಳಗೆ ನಾವು ಇದನ್ನು ಫಾಲೋ ಮಾಡಲೇಬೇಕಾಗತ್ತೆ. ಲಾಭಗಳು ನಮ್ಮ ಬಾಡಿಗೆ ಸಿಗ್ತಾವು. ನೋಡಿರಿ, ಒಂದಿಷ್ಟು ದಾಸವಾಳ ಹೂಗಳನ್ನು ನಾನು ಟೀ ಮಾಡೋಕ್ಕಂತ ಹೇಳಿ ತೊಗೊಂಬಂದಿಟ್ಟೀನಿ. ಇವತ್ತಿನ ವಿಡಿಯೋದೊಳಗೆ ನಾನು ತೋರಿಸ್ತೀನಿ ರೀ ಯಾವ ಥರ ನಾನು ದಾಸವಾಳ ಟೀಯನ್ನು ಮಾಡ್ಕೊಂಡು ಕುಡಿತೀನಿ ಅಂಥೇಳಿ. ನೋಡಿರಿ, ದಾಸವಾಳ ನಾವು ಪೂಜೆಗೆ ಉಪಯೋಗ ಮಾಡ್ತೀವಿ, ದೇವರ ಪೂಜೆಗೆ ಬಹಳ ಪವಿತ್ರ ಅಂಥೇಳಿ ಉಪಯೋಗ ಮಾಡ್ತೀವಿ. ಇದು ಪೂಜೆಗೆ ಅಷ್ಟೇ ಅಲ್ರಿ, ನಮ್ಮ ಬಾಡಿಗೂ ಸಹಿತ ಸಾಕಷ್ಟು ಪೋಷಕಾಂಶಗಳನ್ನು ಹೊಂದಿದಂತಹ ಹೂವು. ಇದ್ರ ಟೀಯನ್ನು ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ BP control ಆಗುತ್ತೆ, ಶುಗರ್ ಕಂಟ್ರೋಲ್ ಆಗುತ್ತೆ. ಆಮೇಲೆ ಇದ್ರೊಳಗೆ ಸಾಕಷ್ಟು ವಿಟ್ಯಾಮಿನ್ ಸಿ ಇದೆ ರೀ. ಇದರಿಂದ ದೇಹಕ್ಕೆ ನಮ್ಗೆ ವಿಟ್ಯಾಮಿನ್ ಸಿ ಸಿಗುತ್ತೆ, ಜೊತೆಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಸಹಿತ ಜಾಸ್ತಿ ಆಗುತ್ತೆ. ಹಾಗಾಗಿ ಡೈಲಿ ಇದನ್ನು ಕುಡಿಯುವಂತಹ ಅಭ್ಯಾಸವನ್ನು ಮಾಡ್ಕೋರಿ, ಆರೋಗ್ಯದಲ್ಲಿ ಭಾಳ ಬದಲಾವಣೆಯನ್ನು ಕಂಡುಬರುತ್ತೆ. ದಾಸವಾಳ ಹೂವಿನೊಳಗೆ ಎಷ್ಟು ವಿಟ್ಯಾಮಿನ್ಸ್ ಅದಾವ ಅಂತ ಹೇಳಿದ್ರಿ, ಭಾಳ ವಿಚಿತ್ರ ಅನಿಸುತ್ತೆ. ಇದು ನಾವು ಜಾಸ್ತಿ ಪೂಜೆಗೆ ಉಪಯೋಗ ಮಾಡ್ತೀವಿ. ಅಷ್ಟೇ ಅಲ್ದಾರ್ದ ಆರೋಗ್ಯದ ದೃಷ್ಟಿಯಿಂದ ಭಾಳ ಅಂದ್ರೆ ಭಾಳ ಉಪಯುಕ್ತ ಐತ್ರಿ ಇದು.
ಇದ್ರ ಟೀ ಮಾಡ್ಕೊಂಡು ಕುಡಿಬೋದು. ಆಮೇಲೆ ಇದನ್ನು ಫೇಸ್ ಪ್ಯಾಕಾಗಿ ಉಪಯೋಗ ಮಾಡ್ಬೋದು. ಆಮೇಲೆ ಕೂದಲುಗಳಿಗೆ ಇದು ಉಪಯೋಗ ಮಾಡ್ಬೋದು. ಹಂಗೆ ಸಾಕಷ್ಟು ಆಗರಗಳ ಒಂದು ಗೂಡ ಅಂತ ಹೇಳ್ತೀವಿ ರೀ ಇದು ದಾಸವಾಳ ಹೂವು. ಪ್ರಕೃತಿಯಲ್ಲಿ ಎಷ್ಟು ಚಂದ ಐತಂದ್ರೆ ದೇವರ ಪೂಜೆಗೆ ಮಾತ್ರ ಅಲ್ಲ, ಆರೋಗ್ಯ ದೃಷ್ಟಿಯಿಂದ ಸಹಿತ ಸಾಕಷ್ಟು ಯೂಸ್ಫುಲ್ ಐತ್ರಿ. ನೋಡ್ರಿ, ನಾವು ಇದು ಹಸಿದನ್ನು ತಿನ್ಬೋದು. ನೋಡ್ರಿ, ಬಾಯಾಗ ಸ್ವಲ್ಪ ಲೋಳಿ ಲೋಳ ಅನ್ಸುತ್ತೆ. ಹಸಿದನ್ನು ನಾವು ಈ ಥರನೂ ತಿನ್ಬೋದು ರೀ. ನಾ ಹೆಂಗೆ ಟೀ ಪ್ರಿಪೇರ್ ಮಾಡಿದೆ ಅಂತ ತೋರಿಸ್ತೀನಿ ನೋಡಿರಿ. ಒಂದು 10 ದಾಸವಾಳ ಹೂವನ್ನು ನಾ ತೊಗೊಂಡಿದ್ದೆ ರೀ, ಫ್ರೆಶ್ ದಾಸವಾಳ ಹೂವು. ದಾಸವಾಳ ಗಿಡವನ್ನು ನೀವು ಬೆಳೆಸ್ರಿ, ಇದು ಪೂಜೆಗೆ ಅಷ್ಟೇ ಅಲ್ಲದೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಸಹಿತ ಬಹಳ ಅಂದ್ರೆ ಭಾಳ ಅನುಕೂಲ ಐತಿ. ನೋಡಿರಿ, 10 ದಾಸವಾಳ ಹೂವು ತೊಗೊಂಡೆ ನಾ. ಇದನ್ನು ಪಕ್ಕಳಿ ಏನು ಬಿಡಿಸ್ಕೊಂಡಿಲ್ಲ, ಅದರದ್ದು ಹಿಂದಿನ ಭಾಗ ಆಮೇಲೆ ಮುಂದಿನ ಮೊಗ್ಗು ಅಂತ ಹೇಳ್ತೀವಲ್ಲ ರೀ, ಅದು ಎಲ್ಲ ನಾನು ಬಾಯ್ಲ್ ಮಾಡ್ಕೊತೀನಿ. 1.5 ಗ್ಲಾಸ ನಾನು ನೀರು ಹಾಕ್ಕೊತೀನಿ ರೀ. ನೀರು ಹಾಕ್ಕೊಂಡು ಈ ಹೂಗಳೆಲ್ಲ ಅದ್ರಾಗ ಹಾಕ್ಕೊಂಡು ನಾನು ಒಂದು ಮುಚ್ಚಳ ಮುಚ್ಚಿ ಬಾಯ್ಲ್ ಮಾಡ್ಕೊತೀನಿ. ಸಣ್ಣ ಉರಿ ಒಳಗೆ ಒಂದು 10ರಿಂದ 15 ನಿಮಿಷ ನೀವು ಬಾಯ್ಲ್ ಮಾಡ್ಕೋರಿ. ನೋಡಿರಿ, ದಾಸವಾಳ ಟೀ ಅಂತೂ ಡೈಲಿ ಉಪಯೋಗ ಮಾಡಿರಿ, ಭಾಳ ಅಂದ್ರೆ ಭಾಳ ಬೆಸ್ಟ್ ರಿಸಲ್ಟ್ ಬರುತ್ತೆ. ಅದು 40 ವರ್ಷ ಆದಮೇಲೆ ಅಂತೂ ನಾವು ಭಾಳ ಅಂದ್ರೆ ಭಾಳ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗಾಗಿ ಇದು ನೀವು ಡೈಲಿ ಉಪಯೋಗ ಮಾಡಿದ್ರೆ ಯಾವುದೇ ತೊಂದರೆ ಇಲ್ಲ. ಇನ್ನೊಂದು ವಿಶೇಷವಾದ ಏನಂದ್ರೆ ರೀ, ಲೋ BP ಇದ್ದವ್ರು ಮಾತ್ರ ಇದನ್ನು ಉಪಯೋಗ ಮಾಡಬಾರ್ದು ರೀ, ಇನ್ನೂ BP low ಆಗುತ್ತೆ. ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಇದ್ದವರು ಸಹಿತ ಇದನ್ನು ಉಪಯೋಗ ಮಾಡಬಾರ್ದು. ಬಾಕಿ ಇದ್ದವರೆಲ್ಲ ಇದು ಉಪಯೋಗ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಆಮೇಲೆ ನೋಡಿರಿ, ಈ ಥರ ಬಾಯ್ಲ್ ಆದಮೇಲೆ 1-2 ಸ್ಪೂನ್ ನಾನು ಬೆಲ್ಲ ಹಾಕ್ಕೊತೀನಿ ರೀ. ಬೆಲ್ಲ ಕುಟ್ಟಿ ಪುಡಿ ಮಾಡಿದ್ದು ಬೆಲ್ಲ ಹಾಕ್ಕೊತೀನಿ. ನೋಡಿರಿ, ಶುಗರ್ ಇದ್ದವ್ರು ಇದನ್ನು ಬೆಲ್ಲ ಇಲ್ಲ ಸಕ್ಕರೆ ಸ್ಕಿಪ್ ಮಾಡ್ಬೋದು, ಆದರೂ ಸಹಿತ ಇದು ಟೇಸ್ಟ್ ಇರುತ್ತೆ. ನೋಡಿರಿ, ಇದೆಲ್ಲ ತಣ್ಣಗಾದ್ಮೇಲೆ ಒಂದು ಗ್ಲಾಸಿಗೆ ಹಾಕಿ ಒಂದು 2-3 ಹನಿ ಲಿಂಬೆಹಣ್ಣಿನ ರಸ ಹಿಂಡ್ಕೋರಿ, ಅಂದ್ರೆ ಭಾಳ ಟೇಸ್ಟ್ ಸೂಪರ್ ಇರುತ್ತೆ. ನೋಡಿರಿ, ನಾ ವಾರದಾಗ ಒಂದು 2-3 ಸಲ ಕುಡಿತೀನಿ. ನನಗೆ ಯಾವುದು BP sugar ಯಾವುದು ಪ್ರಶ್ನೆ ಇಲ್ಲ. ಆದರೂ ಸಹಿತ ನಾನು ಆಯುರ್ವೇದಿಕನ ಭಾಳ ಇಷ್ಟಪಡ್ತೀನಿ. ಹಾಗಾಗಿ ವಾರದಾಗ 2-3 ಸಲ ನಾನು ಈ ಥರ ಟೀ ಮಾಡ್ಕೊಂಡು ಕುಡಿತೀನಿ. ನೋಡಿರಿ, ನಾ ಟೀ ರೆಡಿ ಮಾಡಿದೆ. ಹೆಂಗಿದ್ರೆ ಟೇಸ್ಟ್ ಆಗೈತೆ ಅಂತ ಹೇಳಿ, ಟೇಸ್ಟ್ ಹೆಂಗೆ ಬಂದೈತೆ ಅಂತ ಹೇಳಿ ನಾ ಕುಡ್ದು ಹೇಳ್ತೀನಿ ಈಗ. ಸೂಪರ್ ರೀ.
ನೋಡಿರಿ, ಬೆಲ್ಲ ಹಾಕಿ ನಾನು, ಆಮೇಲೆ ಲಿಂಬೆಹಣ್ಣು ಹಿಂಡೀನಿ. ಭಾಳ ಟೇಸ್ಟ್ ಆಗೈತೆ ರೀ. ಬೆಲ್ಲ 2 ಚಮಚ ಹಾಕ್ಕೊಂಡು ನಾನು ಸಣ್ಣ ಚಮಚದಿಂದ. ಆ ಒಂದು ಸ್ವೀಟು, ಆಮೇಲೆ ಲಿಂಬೆಹಣ್ಣಿನ ಹುಳಿ, ಆಮೇಲೆ ದಾಸವಾಳ ಹೂವಿನ ಒಂದು ಫ್ಲೇವರು ಭಾಳ ಅಂದ್ರೆ ಭಾಳ ಟೇಸ್ಟ್ ಐತ್ರಿ. ನೋಡಿರಿ, ಈ ವಿಡಿಯೋ 40 ವರ್ಷ ದಾಟಿದವರಿಗೆ ಭಾಳ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.